ನಟಿ ರನ್ಯಾ ರಾವ್ ಸ್ಮಗ್ಲಿಂಗ್ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ suvarna news ಬಯಲು ಮಾಡಿದೆ. ದುಬೈನಿಂದ ನಾನು ಚಿನ್ನ ತಂದಿಲ್ಲ, ಗೋಲ್ಡ್ ಸ್ಮಗ್ಲಿಂಗ್ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಜೈಲಿನಿಂದಲೇ DRI ಎಡಿಜಿಪಿಗೆ ನಟಿ ರನ್ಯಾ ರಾವ್ ಪತ್ರ ಬರೆದಿದ್ದು ಪ್ರಕರಣಕ್ಕೆ ಹೊಸ ತಿರುವು ಸಿಕ್ಕಿದೆ. DRI ಅಧಿಕಾರಿಗಳ ವಿರುದ್ಧವೇ ತಿರುಗಿ ಬಿದ್ದಿರೋ ರನ್ಯಾ, DRI ಅಧಿಕಾರಿಗಳು ನನ್ನ ಮೇಲೆ ಹಲ್ಲೆ ಮಾಡಿ ಬೆದರಿಕೆ ಒಡ್ಡಿದ್ದಾರೆ, ದುಬೈನಿಂದ 14 ಕೆಜಿ ಚಿನ್ನ ತಂದಿರೋದಾಗಿ ಸುಳ್ಳು ಆರೋಪ ಹೊರಿಸಿದ್ದಾರೆ ಅಂತ ಪತ್ರದಲ್ಲಿ ಉಲ್ಲೇಖಿಸಿದ್ದಾಳೆ. ನಾನು ಅಮಾಯಕಳು, ಚಿನ್ನ ಸಾಗಣೆ ಬಗ್ಗೆ ನನಗೇನು ಗೊತ್ತಿಲ್ಲ, ಏರ್ಪೋರ್ಟ್ನಲ್ಲಿ ನನಗೆ ವಿವರಣೆ ನೀಡಲು ಅವಕಾಶ ಕೊಟ್ಟಿಲ್ಲ, DRI ಅಧಿಕಾರಿಗಳು ವಿಮಾನದಲ್ಲೇ ನನ್ನನ್ನ ಬಂಧಿಸಿದ್ರು, ನನ್ನನ್ನ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸುವವರೆಗೆ 10ರಿಂದ 15 ಬಾರಿ ನನ್ನ ಕೆನ್ನೆಗೆ ಹೊಡೆದಿದ್ದಾರೆ ಅಂತ ರನ್ಯಾ ಗಂಭೀರ ಆರೋಪ ಮಾಡಿದ್ದಾಳೆ. ನನ್ನ ಮೇಲೆ ಹಲ್ಲೆ ಮಾಡಿ ಸಿದ್ಧಪಡಿಸಿದ್ದ ಹೇಳಿಕೆಗೆ ನನ್ನ ಕೈಯಲ್ಲಿ ಸಹಿ ಹಾಕಿಸಿದ್ದಾರೆ. ತಂದೆ ರಾಮಚಂದ್ರ ರಾವ್ರನ್ನ ಪ್ರಕರಣದಲ್ಲಿ ಸಿಲುಕಿಸುವ ಬೆದರಿಕೆ ಹಾಕ್ತಿದ್ದಾರೆ ಅಂತ DRI ಎಡಿಜಿಪಿಗೆ ಬರೆದ ಪತ್ರದಲ್ಲಿ ರನ್ಯಾ ಆರೋಪ ಮಾಡಿದ್ದಾಳೆ. ನಟಿ ರನ್ಯಾ ರಾವ್ ಸ್ಮಗ್ಲಿಂಗ್ ಪ್ರಕರಣದ ತನಿಖೆ ಚುರುಕಾಗಿದೆ. ಏರ್ಪೋರ್ಟ್ನಲ್ಲಿ ರನ್ಯಾಗೆ ಪ್ರೋಟೋಕಾಲ್ ನೀಡಿದ್ದ ಸಿಬ್ಬಂದಿಗಳಿಗೆ ಗೌರವ್ ಗುಪ್ತಾ ತಂಡ ನೋಟಿಸ್ ನೀಡಿದೆ. ಸಿಬ್ಬಂದಿಗಳಾದ ಬಸವರಾಜು, ಮಹಾಂತೇಶ್ ಹಾಗೂ ವೆಂಕಟರಾಜು ಸೇರಿದಂತೆ ಹಲವರಿಗೆ ಗೌರವ್ ಗುಪ್ತಾ ನೇತೃತ್ವದ ತನಿಖಾ ತಂಡ ನೋಟಿಸ್ ಕೊಟ್ಟಿದೆ. ಪ್ರೋಟೋಕಾಲ್ ಸಂಬಂಧ ಸಿಬ್ಬಂದಿಗಳ ವಿಚಾರಣೆ ನಡೆಯಲಿದ್ದು, ಪ್ರೋಟೋಕಾಲ್ ವೇಳೆ ನಿಯಮಗಳನ್ನು ಅನುಸರಿಸಲಾಗಿತ್ತಾ ಅಂತ ಅಧಿಕಾರಿಗಳು ಪ್ರಶ್ನಿಸಲಿದ್ದಾರೆ. ಸಿಬ್ಬಂದಿಯ ಹೇಳಿಕೆ ದಾಖಲಿಸಿಕೊಂಡು ಮುಂದಿನ ತನಿಖೆಯ ಬಗ್ಗೆ ಗೌರವ್ ಗುಪ್ತಾ ತಂಡ ಪ್ಲಾನ್ ಮಾಡಲಿದೆ. ಕಾಫಿನಾಡು ಚಿಕ್ಕಮಗಳೂರಿಗೂ ರನ್ಯಾ ಸ್ಮಗ್ಲಿಂಗ್ ಕೇಸ್ ತನಿಖೆ ಜಾಲ ವಿಸ್ತರಿಸಿದೆ. ರನ್ಯಾ ರಾವ್ ಆಪ್ತ ಕಾರು ಚಾಲಕ ದೀಪಕ್ನ ತನಿಖಾಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಚಿಕ್ಕಮಗಳೂರು ನಗರದ ಹೊಸಮನೆ ಬಡಾವಣೆಯಲ್ಲಿ ನೆಲೆಸಿರುವ ದೀಪಕ್ನನ್ನ ಮೊನ್ನೆ ಸಂಜೆಯೇ ವಶಕ್ಕೆ ಪಡೆದಿರೋ ಅಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. ಚಿಕ್ಕಮಗಳೂರು ನಗರದ ಕೋಟೆ ಬಡಾವಣೆಯಲ್ಲಿ ರನ್ಯಾ ರಾವ್ ಮನೆಯಿದ್ದು, ಕಳೆದೊಂದು ತಿಂಗಳಿನಿಂದ ಚಿಕ್ಕಮಗಳೂರಿನ ನಿವಾಸದಲ್ಲೇ ರನ್ಯಾ ಹೆಚ್ಚು ಸಮಯ ವಾಸವಿದ್ರು ಅಂತ ಹೇಳಲಾಗ್ತಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.